Hi everyone, welcome to M N K Hobbies YouTube channel. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳಿಗೆ ಮತ್ತು ಹೊಸದಾಗಿ ಕನ್ನಡವನ್ನು ಕಲಿಯುವವರಿಗೆ ತುಂಬ ಉಪಯುಕ್ತವಾದಂತಹ ವಿಡಿಯೋ ಇದಾಗಿದೆ. ಸೊ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಈ ನಲವತ್ತೊಂಬತ್ತು ಅಕ್ಷರಗಳನ್ನು ಮೂರು ವಿಧಗಳಾಗಿ ವಿಂಗಡಣೆಯನ್ನು ಮಾಡಲಾಗಿದೆ. ಅದರಲ್ಲಿ ಹದಿಮೂರು ಸ್ವರಗಳು, ಮೂವತ್ತ್ನಾಲ್ಕು ವ್ಯಂಜನಗಳು ಮತ್ತು ಎರಡು ಯೋಗವಾಹಗಳು ಅಂತೇಳಿ ವಿಂಗಡಣೆಯನ್ನು ಮಾಡಲಾಗಿದೆ. ಹಾಗಾದರೆ ಸ್ವರಗಳಲ್ಲಿ ಮತ್ತೆ ಎರಡು ವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ, ಹ್ರಸ್ವಸ್ವರ ಮತ್ತು ದೀರ್ಘಸ್ವರ ಅಂತ ಹೇಳಿ. ಹ್ರಸ್ವಸ್ವರ ಎಂದರೆ ಏಕಮಾತ್ರ ಕಾಲದಲ್ಲಿ, ಎಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳಿಗೆ ಹ್ರಸ್ವಸ್ವರಗಳು ಅಂತೇಳಿ ಕರಿತೀವಿ. ಹಾಗೆಯೇ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳಿಗೆ ದೀರ್ಘ ಸ್ವರಗಳು ಅಂತೇಳಿ ಕರಿತೀವಿ. ಹಾಗಾದರೆ ನಮ್ಮ ವರ್ಣಮಾಲೆಯಲ್ಲಿ ಬರ್ತಕ್ಕಂತಹ ಹ್ರಸ್ವ ಸ್ವರಗಳು ಮತ್ತು ದೀರ್ಘ ಸ್ವರಗಳು ಯಾವುವು ನೋಡೋಣ. ಅ, ಇ, ಉ, ರು, ಎ, ಓ ಇವಿಷ್ಟು ಅಕ್ಷರಗಳು ಹ್ರಸ್ವ ಸ್ವರಗಳಾದರೆ ದೀರ್ಘ ಸ್ವರಗಳು ಆ, ಇ, ಉ, ಎ, I, O, ಔ ಇವುಗಳನ್ನು ನಾವು ದೀರ್ಘ ಸ್ವರಗಳು ಅಂತೇಳಿ ಕರಿತೀವಿ. ಹಾಗೆಯೇ ಐ ಮತ್ತು ಔ ಈ ಎರಡು ಅಕ್ಷರಗಳನ್ನು ನಾವು ಸಂಧ್ಯಕ್ಷರಗಳು ಅಂತೇಳಿ ಕೂಡ ಕರಿತೀವಿ. ದೀರ್ಘ ಸ್ವರಗಳಲ್ಲೇ ಬರ್ತಕ್ಕಂತಹ ಐ ಮತ್ತು ಔ ಇವೆರಡು ಸಂಧ್ಯಕ್ಷರಗಳಾಗಿವೆ. ಕನ್ನಡ ವರ್ಣಮಾಲೆಯ ಸಂಧ್ಯಕ್ಷರಗಳು ಯಾವುವು ಎಂದರೆ ಐ ಮತ್ತು ಔ. ಇನ್ನುಳಿದ ಅಂ ಮತ್ತು ಅಹ ಇವೆರಡು ಅಕ್ಷರಗಳು ಯೋಗವಾಹಗಳು. ಕನ್ನಡ ವರ್ಣಮಾಲೆಯಲ್ಲಿನ ಎರಡು ಯೋಗವಾಹಗಳು ಯಾವುವೆಂದರೆ ಅಂ ಮತ್ತು ಅಹ. ಹಾಗಾದರೆ ವ್ಯಂಜನಗಳು ಯಾವುವು ನೋಡೋಣ. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ.
ಈ ಮೂವತ್ತ್ನಾಲ್ಕು ಅಕ್ಷರಗಳು ವ್ಯಂಜನಾಕ್ಷರಗಳಾಗಿವೆ. ಹೀಗೆ ಕನ್ನಡ ವರ್ಣಮಾಲೆಯನ್ನು ಒಟ್ಟು ಮೂರು ವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ. ಸೊ ಆತ್ಮೀಯರೇ, ನನ್ನ ಮುಂದಿನ ವಿಡಿಯೋದಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ಬರ್ತಕ್ಕಂತಹ ವ್ಯಂಜನಗಳ ವಿಧಗಳನ್ನು ತಿಳಿಸ್ತಾ ಇದ್ದೀನಿ. ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು ಅಂತೇಳಿ ಇದ್ದಾವೆ. ಅವುಗಳ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thanks for watching.